ನಮಸ್ಕಾರ ವೀಕ್ಷಕ ಬಂಧುಗಳೇ, ಇವತ್ತು ಮುಜರಾಯಿ ಇಲಾಖೆಯಲ್ಲಿ ದೇವಾಲಯಗಳಿರ್ಬೋದು, ಅದರ ವ್ಯವಸ್ಥೆಯ ಭಾಗಗಳಿರ್ಬೋದು, ಕಚೇರಿ ಸಂಬಂಧಪಟ್ಟ ಹಾಗಿರ್ಬೋದು, ಈ ಒಂದು ಮುಜರಾಯಿ ಇಲಾಖೆ, ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೀಬಾರ್ದು, ತಪ್ಪುಗಳಾಗಬಾರದು ಅನ್ನೋದೇ ಉದ್ದೇಶ. ಕಳೆದ 4-5 ವರ್ಷಗಳಲ್ಲಿ ಯಾವ ಯಾವ ಅಧಿಕಾರಿಗಳನ್ನ ಮತ್ತು ನೌಕರರನ್ನ ನಾನು ಬೆರಳು ಮಾಡಿ ತೋರಿಸಿದ್ದೀನೋ ಅದೆಲ್ಲ ವಿತ್ ದಾಖಲೆ ಒಂದು ಭಾಗ. ಆದ್ರೆ ಇವತ್ತು ಅವರನ್ನ ಒಬ್ಬೊಬ್ಬರನ್ನು ಬೆರಳು ಮಾಡಿ ತೋರಿಸ್ಬೇಕಾದ್ರೆ ಬಹಳ ಆಭಾಸ ಅಂತ ನನಗೆ ಅನ್ಸುತ್ತೆ. ಕಾರಣ ಏನು ಅಂದ್ರೆ, ಅವರ ವೈಯಕ್ತಿಕವಾಗಿ ಕೆಲವು ಸಂದರ್ಭಗಳಲ್ಲಿ ಹೋಗ್ಬಿಡ್ತೀನಿ, ಆದ್ರೆ ಪ್ರತ್ಯಕ್ಷವಾಗಿ ದೇವಾಲಯಗಳಿದೆ, ಅವ್ರು ಹೊರಗಡೆ ವೈಯಕ್ತಿಕವಾಗಿ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಮ್ದು ಆ ಪ್ರಶ್ನೆ ಬರೋದಿಲ್ಲ. ಅಥವಾ ರಾಜಕೀಯವಾಗಿ ಕೆಲವರು ವ್ಯವಸ್ಥೆಗಳಿದ್ದಾರೆ, ರಾಜಕೀಯವಾಗಿ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ದೇವಾಲಯದ ವ್ಯವಸ್ಥೆಗಳಲ್ಲಿ ಅಪಚಾರ ಆಗಬಾರದು, ತಪ್ಪುಗಳಾಗಬಾರದು ಅನ್ನೋದೇ ನಮ್ಮ ಉದ್ದೇಶ. ಇವತ್ತು ಒಟ್ಟಾರೆ ಯಾವ ಯಾವ ಅಧಿಕಾರಿಗಳನ್ನ ನಾವು ಬೆರಳು ಮಾಡಿ ತೋರಿಸಿದ್ದೀವಿ, ಇದೆಲ್ಲವನ್ನು ಕ್ರೋಢೀಕರಿಸಿ ನೋಡಿದಾಗ ಈ ಕೆಲವು 15-20 ಜನ ಮಾತ್ರ ತಪ್ಪು ಮಾಡಿರೋರು ಅಂತ ಸಹಜವಾಗಿ ಕೆಲವ್ರಿಗೆ ಅನ್ಸುತ್ತೆ. ಅಂದ್ರೆ ಯಾರು ಬೆರಳು ಮಾಡಿ ತೋರಿಸ್ಕೊಂಡಿದ್ದಾರೆ, ನಮ್ಮನ್ನು ಮಾತ್ರ ಬೆರಳು ಮಾಡಿ ತೋರಿಸ್ತಾರೆ ಅಂತ ಅವ್ರ ಮನಸ್ಸಿಗೆ ಬರ್ಬೋದು. ಆದ್ರೆ ನನ್ನ ಉದ್ದೇಶ ಏನಂದ್ರೆ, ಯಾವುದೋ ಒಂದು ದೇವಾಲಯ ಒಂದು ವ್ಯವಸ್ಥೆಯಲ್ಲಿ ಅಲ್ಲ, ಒಂದೊಂದು ದೇವಾಲಯಕ್ಕೆ ಒಬ್ಬೊಬ್ಬ ವೆಂಕಟೇಶ್ ಮೂರ್ತಿ ಕ್ರಿಯೇಟ್ ಆಗಬೇಕು ಅಂತ ನನ್ನ ಅಪೇಕ್ಷೆ. ದೇವಾಲಯಗಳಲ್ಲಿ ನಡೆಯುವಂತ ಭ್ರಷ್ಟಾಚಾರವನ್ನ ಎತ್ತಿ ಹಿಡಿಯುವಂತ, ಅವರ ಕಣ್ಮುಂದೆ ಚಿತ್ರಣವನ್ನ ಕಣ್ಮುಂದೆ ತೋರಿಸಿ, ನೋಡಯ್ಯ ಈ ತರ ತಪ್ಪು ಮಾಡ್ತಿದ್ಯಾ ಅಂತ ಹೇಳುವಂತ ಗುಂಡಿಗೆಯನ್ನ ಸಾರ್ವಜನಿಕ ಬಂಧುಗಳು ಕೆಲವರಾದರೂ ರೂಢಿಸಿಕೊಳ್ಳಬೇಕು. ಅದನ್ನ ಕ್ರೋಢೀಕರಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಣ್ಮುಂದೆ ತರುವಂತ ಪ್ರಯತ್ನ ಮಾಡಬೇಕು. ಆ ಅಧಿಕಾರಿಯು ದಾರಿ ತಪ್ಪದ ಅಂತಂದ್ರೆ ಅವರನ್ನೂ ಬೆರಳು ಮಾಡಿ ತೋರಿಸ್ಬೇಕು. ಆ ಒಂದು ಮಾನಸಿಕತೆಯನ್ನ ಬೆಳೆಸ್ಕೊಳ್ಳುವಂತ ವ್ಯಕ್ತಿಗಳ ಸಂಖ್ಯೆ ಜಾಸ್ತಿ ಆಗಬೇಕು. ಇವತ್ತು ಮುಜರಾಯಿ ಇಲಾಖೆಯಲ್ಲಿ ಕೇಂದ್ರ ಸ್ಥಾನಿಕ ಸಹಾಯಕರಾಗಿ ಅಲ್ಲಿಯವರೆಗೂ ಪದೋನ್ನತಿಯನ್ನು ತೆಗೆದುಕೊಂಡು ಇವತ್ತು ನಿವೃತ್ತಿ ಆಗ್ತಿರುವಂತ ಆ ಯತಿರಾಜ್ ಸಂಪತ್ ಕುಮಾರನ್ ಏನಿದ್ದಾರೆ, ಅವ್ರಿಗೆ ಅವರೇ ಅವಲೋಕನ ಮಾಡ್ಕೊಳ್ಬೇಕು. ಯಾರು ತಿದ್ದೋದು ಬೇಕಾಗಿಲ್ಲ, ಬೆರಳು ಮಾಡಿ ತೋರಿಸೋದು ಬೇಕಾಗಿಲ್ಲ. 1983ರಿಂದ ಇವತ್ತಿನವರೆಗೂ ಯಾವ ರೀತಿ ಕೆಲಸ ಮಾಡಿದ್ದೀನಿ, ಯಾವ ರೀತಿ ಪದೋನ್ನತಿಯನ್ನು ತೆಗೆದುಕೊಂಡಿದ್ದೀನಿ, ನನ್ನ ಕ್ವಾಲಿಫಿಕೇಶನ್ ಏನು, ನಾನು ಸಬ್ಮಿಷನ್ ಮಾಡಿರುವಂತಹ ಸರ್ಟಿಫಿಕೇಟ್ಸ್ ಸರಿ ಇದೆಯಾ, ಮತ್ತೆ ನಾನು ಪದೋನ್ನತಿಯನ್ನು ತಗೊಂಡೆ, ಎಲ್ಲವನ್ನು ಅನುಭವಿಸಿದೆ, ಆದ್ರೆ ಇಲಾಖೆಗೆ ನಾನು ಅಸೆಟ್ ಆಗಿದ್ದೀನಾ? ಒಂದು ಸಲ ನಿಮಗೆ ನೀವೇ ಅವಲೋಕನ ಮಾಡ್ಕೊಳ್ಳಿ. ಯತಿರಾಜ್ ಅವರೇ, ನೀವು ನನ್ನ ಹತ್ರ ವೈಯಕ್ತಿಕವಾಗಿ ನಿನ್ನೆ ಮಾತಾಡಬೇಕಾದ್ರೆ ಹೇಳಿದ್ರಿ, ನಾನು ತೆರೆದ ಪುಸ್ತಕ, ಎಲ್ಲವೂ ಟ್ರಾನ್ಸ್ಪರೆನ್ಸಿ ಅಂತೇಳಿ ಅಕ್ಷರಶಃ ನಿಮ್ಮ ಒಂದೊಂದು ಹೆಜ್ಜೆಯ ಗುರುತುಗಳನ್ನು ಗಮನಿಸಿದ್ರೆ ನೀವು ತೆರೆದ ಪುಸ್ತಕ ಅಲ್ಲ, ಭ್ರಷ್ಟಾಚಾರದ ಪುಸ್ತಕ. ಆ ಕಡೆ ಕಡೆ ಮೊದಲ ಮತ್ತು ಕೊನೆಯ ಪುಟವನ್ನ ಮಾತ್ರ ಬೇರೆ ಹಾಕಿ ಒಳಗೆ ಭ್ರಷ್ಟಾಚಾರವನ್ನು ಮುಚ್ಚಿಡುವಂತ ಪ್ರಯತ್ನ ಮಾಡಿದ್ದೀರಿ. ಆ ಭ್ರಷ್ಟಾಚಾರದ ಪುಸ್ತಕವನ್ನ ಬೇರೆಯವರು ನೋಡದ ರೀತಿಯಲ್ಲಿ ಮುಚ್ಚಿಟ್ಕೊಂಡಿದ್ದೀರಿ. ಅಂದ್ರೆ ನಿಮಗೆ ನೀವೇ ಅವಲೋಕನ ಮಾಡ್ಕೊಳ್ಬೇಕು, ಎಷ್ಟು ಚೆನ್ನಾಗಿ ನೀವು ಕೆಲಸ ಮಾಡಿದ್ದೀರಿ ಅಂತೇಳಿ. ಮಾನ್ಯ ಕಾರ್ಯದರ್ಶಿಗಳಿರ್ಬೋದು, ಆಯುಕ್ತರಿರ್ಬೋದು, ಸಚಿವರಿರ್ಬೋದು, ಇಂಥ ಗೋಮುಖ ವ್ಯಾಘ್ರನನ್ನ ಇಲ್ಲಿವರೆಗೂ ಬೆಳೆಸಿರೋದೇ ತುಂಬಾ ದೊಡ್ಡ ತಪ್ಪು, ಗಮನಿಸದೇ ಇರೋದು ಇನ್ನೂ ದೊಡ್ಡ ತಪ್ಪು. ಈ ವ್ಯಕ್ತಿಯ ತನಿಖೆ ಆಗುವವರೆಗೆ ಹೀಗೆ ಈ ವ್ಯಕ್ತಿಗೆ ಬರುವಂತ ಸೆಟ್ಲ್ಮೆಂಟ್ ಏನಿದೆ ಮತ್ತೆ ಸರ್ಕಾರಿ ಪ್ರೋಸೆಸ್ ಏನಿದೆ ಅದೆಲ್ಲವನ್ನು ತಡೆ ಹಿಡಿಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.